ಇದ್ಯಾರು ಪ್ರೀತಮ್ ಜೊತೆ ಗೇಮಲ್ಲಿದ್ದಾನೆ, ಯಾವ್ದೋ ಪುಟ್ಟ ಹುಡ್ಗಿನೋ ಹುಡ್ಗನೋ ಇವನು ಅಂತ ಅಂದ್ಕೋತಿದ್ದ. ಅವನು ಕೂಡ ಆ ಗೇಮಲ್ಲಿ ಇಂಟ್ರೆಸ್ಟಿಂದ ಇನ್ವಾಲ್ವ್ ಆದ. ಸಿದ್ಧಾರ್ಥ್ಗೆ ರೋಹನ್ ಮಾತಾಡ್ತಿರೋ ಹಾಗೆ ಫೀಲ್ ಆಯ್ತು. ಅವನ್ ವಾಯ್ಸ್ ಮತ್ತೆ ಲೈವ್ ಸ್ಟ್ರೀಮಿಂಗಲ್ಲಿ ಬರ್ತಿರೋ ವಾಯ್ಸ್ ಸೇಮ್ ಅನ್ಸಿ ಅವನು ಅನುಮಾನದಲ್ಲಿ ಟರ್ನ್ ಆಗಿ ರೋಹನ್ ಕಡೆ ನೋಡ್ದ. ರೋಹನ್ ಓದೋದ್ರಲ್ಲಿ ತಲ್ಲೀನನಾಗಿದ್ದ. ಆದ್ರೆ ಇದ್ದಕ್ಕಿದ್ದ ಹಾಗೆ ನಂಗ್ಯಾಕೆ ಫೋನಲ್ಲಿ ಬರ್ತಿರೋ ವಾಯ್ಸ್ ರೋಹನ್ದು ಅಂತ ಅನಿಸ್ತಿದೆ ಅಂತ ಅವನು ಕನ್ಫ್ಯೂಸ್ ಆಗಿದ್ದ. ಅವನು ಕೂಡ ತುಂಬಾ ಇಂಟ್ರೆಸ್ಟಿಂದ ಆ ಗೇಮ್ ನೋಡೋಕ್ ಶುರು ಮಾಡಿದ್ದ. ಗೇಮ್ ಒಳ್ಳೆ ಕಾಂಟೆಸ್ಟ್ ಆಗಿತ್ತು. ಇಬ್ರು ಚೆನ್ನಾಗೇ ಆಡ್ತಿದ್ರು. ಆದ್ರೆ ಅವನ್ ಗಮನ ಪ್ರೀತಮ್ ಮೇಲಿತ್ತು. ಪರವಾಗಿಲ್ಲ ಪ್ರೀತಮ್, ತುಂಬಾ ಚೆನ್ನಾಗಿ ಗೇಮ್ ಆಡ್ತಾನೆ. ಬಟ್ ಇವನನ್ನ ಯಾರೋ ಸ್ಟ್ರೀಮಿಂಗ್ ಅಲ್ಲಿ ಕಂಟ್ರೋಲ್ ಮಾಡ್ತಿದ್ದಾರೆ. ಹೇ ಪ್ರೀತ್, ನಮ್ ದೇಶದ ಮಹಾತ್ಮ ಯಾರು ಅಂತ ನಿನಗ್ ಗೊತ್ತಾ? ಅದು ನಮ್ ಗಾಂಧಿ ತಾತ ಅಂತ ಅವಳು ಹೇಳಿದ್ಲು. ಪ್ರೀತಮ್ ಮೈಂಡ್ನ ಗೇಮಿಂದ ಡೈವರ್ಟ್ ಮಾಡೋಕೆ ಅವಳು ಮಧ್ಯ ಮಧ್ಯ ಅದು ಇದು ಹರಟೆ ಹೊಡೆಯೋಕ್ ಶುರು ಮಾಡಿದ್ಲು. ಅವಳು ಮಾತ್ ಕೇಳಿಸ್ಕೊಂಡು ಸಿದ್ಧಾರ್ಥ್ಗೆ ಅವಳು ತನ್ನ ಹಾರ್ಟ್ಗೆ ತುಂಬಾ ಹತ್ರ ಅನ್ನೋ ಫೀಲಿಂಗ್ ಮತ್ತೆ ಮತ್ತೆ ಬರ್ತಾ ಇತ್ತು. ಸೊ ಅವನು ಪ್ರೀತಮ್ ಅಕೌಂಟ್ಗೆ ಪಾಯಿಂಟ್ಸ್ನ ಹಾಕೋದನ್ನ ಬಿಟ್ಟು ಸ್ವೀಟ್ ಪ್ರಿನ್ಸೆಸ್ ಅರೇಂಜ್ ಮಾಡಿದ್ದ ಲೈವ್ ಸ್ಟ್ರೀಮಿಂಗ್ಗೆ ಬಂದು ಚೆಕ್ ಮಾಡ್ದ. ಸಿಹಿ ಕ್ಯಾಮ್ರಾ ಆಫ್ ಆಗಿತ್ತು. ಅವಳ ವಾಯ್ಸ್ ಮಾತ್ರ ಕೇಳಿಸ್ತಾ ಇತ್ತು. ಈವನ್ ಸಿದ್ಧಾರ್ಥ್ ಕೂಡ ಕ್ಯಾಮ್ರಾ ಆಫ್ ಇಟ್ಕೊಂಡಿದ್ದ. ಇತ್ತ ಗೇಮ್ಸ್ ಆಡ್ತಿದ್ದ ಪ್ರೀತಮ್, ಶಿಟ್, ಯಾರೂ ಸಹಾಯ ಮಾಡ್ತಿಲ್ಲ, ಒಳ್ಳೆ ಟಿಪ್ ಕೊಟ್ಟಿದ್ರೆ ನಾನಿಷ್ಟೊತ್ತಿಗೆ ಗೆದ್ದಿರ್ತಿದ್ದೆ. ಈ ಸಿಹಿ ಎಷ್ಟ್ ಆರಾಮಾಗಿ ಆಟ ಆಡ್ತಿದ್ದಾಳೆ, ಹರಟೆ ಹೊಡಿಯೋಕೆ ಅವನ್ ಯಾರೋ ಸಿಕ್ಕಿದಾನಲ್ಲ ಅಂತ ಮನ್ಸ್ನಲ್ಲೇ ಅಂದ್ಕೋತಿದ್ದ. ಕೊನೆಗೂ ಸಿದ್ಧಾರ್ಥ್ 3 lakh ಟಿಪ್ನ ಸೆಂಡ್ ಮಾಡ್ದ. ಬಟ್ ಅದು ಪ್ರೀತಮ್ ಅಕೌಂಟ್ಗಲ್ಲ, ಸ್ವೀಟ್ ಪ್ರಿನ್ಸೆಸ್ ಸ್ಟ್ರೀಮಿಂಗ್ ಅಕೌಂಟ್ಗೆ. ಅಷ್ಟು ದೊಡ್ಡ ಅಮೌಂಟ್ನ ಸಿದ್ಧಾರ್ಥ್ ಹಾಕಿದ್ದ. ವಾವ್, ನಾನ್ ತುಂಬಾ ಚೆನ್ನಾಗಿ ಗೇಮ್ ಆಡ್ತಿದ್ದೀನಿ ಅನ್ಸುತ್ತೆ, because ನಂಗೆ ಯಾರೋ ದೊಡ್ಡ ಅಮೌಂಟ್ ಟಿಪ್ ಮಾಡಿದ್ದಾರೆ. ಆದ್ರೆ ನಾನೀಗ ಯಾರನ್ನ ನನ್ ಜೊತೆ ಸ್ಟ್ರೀಮಿಂಗಲ್ಲಿ ಇಟ್ಕೊಳ್ಳಿ? ತಾತನ್ ಇಟ್ಕೋಬೇಕಾ ಅಥವಾ ಈಗ ತಾತನ್ಗಿಂತ ಜಾಸ್ತಿ ಟಿಪ್ ಕೊಟ್ಟವ್ರನ್ನ ಇಟ್ಕೋಬೇಕಾ ಅಂತ ಅವಳು ಗೊಂದಲದಲ್ಲೇ ಕೇಳಿದ್ಲು. ಅವಳಿಗೆ ನಿಜಕ್ಕೂ ಎಷ್ಟು ಟಿಪ್ ಬಂದಿದೆ ಅಂತ ಗೊತ್ತಿರ್ಲಿಲ್ಲ. ಸಡನ್ನಾಗಿ ಅವಳ ತಾತ ಅಂದ್ರೆ ಅಖಿಲೇಶ್ ಶರ್ಮಾ ಕೂಡ 3 lakh send ಮಾಡಿದ್ರು. ಸಿಹಿ ಖುಷಿಯಿಂದ thank you ತಾತ, I love you so much ಅಂತ ಅಂದ್ಲು. ಸಿದ್ಧಾರ್ಥ್ಗೆ ಈ ಲೈವ್ ಸ್ಟ್ರೀಮಿಂಗ್ ಒಂಥರ ಮಜಾ ಕೊಡ್ತು. ಅವನು ಅದ್ರಲ್ಲಿ ತುಂಬಾ ಡೀಪ್ ಆಗಿ ಇನ್ವಾಲ್ವ್ ಆದ. ಅದ್ರಲ್ಲೂ ಆ ಪುಟ್ಟ ಮಗು ವಾಯ್ಸ್ ಅವನನ್ನ ಅವಳ ಕಡೆ ಸೆಳ್ಕೊಂಡ್ಬಿಟ್ಟಿತ್ತು. ಎಲ್ರಿಗಿಂತ ಸಿದ್ಧಾರ್ಥ್ ಫ್ಯಾನ್ಸ್ ಅಲ್ಲಿ ಟಾಪ್ ಆಗಿದ್ದ. ಈಗ ಅವಳಿಗೆ ಯಾವ ಸ್ಪಾನ್ಸರ್ಸ್ಗೆ ಅಜ್ಜ ಅಂತ ಕರೀಲಿ ಅನ್ನೋದೇ ಡೌಟ್ ಆಗಿತ್ತು. ಹೇ ಪ್ರೀತ್, ನಾನ್ ಯಾವ ಸ್ಪಾನ್ಸರ್ಗೆ ತಾತ ಅಂತ ಕರೀಲಿ ಅಂತ ಕನ್ಫ್ಯೂಸ್ ಆಗಿ ಅವಳು ಕೇಳಿದ್ಲು. ಪ್ರೀತಿಗೂ ಆಶ್ಚರ್ಯ ಆಯ್ತು. ಒನ್ ಬೈ ಒನ್ ಅವಳಿಗೆ ಟಿಪ್ ಕೊಡ್ತಿರೋದ್ ಯಾರಪ್ಪ ಅಂತ ಅವನು ತಲೆ ಕೆರ್ಕೊಂಡ. ನೋಡ್ ನೋಡ್ತಾ ಅವಳ ಸ್ಕೋರ್ ಡಬಲ್ ತ್ರಿಬಲ್ ಆಗ್ಬಿಟ್ಟಿತ್ತು. ಇರು princess, I will check your fans list. ಆ ಬಾಸ್ಟರ್ಡ್ ಯಾರು ಅಂತ ನಾನು ನೋಡ್ತೀನಿ. ಅಷ್ಟೊಂದ್ ಹಣ ಹೆಚ್ಚಾಗಿದೆಯಾ ಅವನಿಗೆ ಅಂತ ಅವನು ರೋಷದಲ್ಲಿ ಸ್ವೀಟ್ ಪ್ರಿನ್ಸೆಸ್ ಫ್ಯಾನ್ಸ್ ಲಿಸ್ಟ್ನ ಓಪನ್ ಮಾಡ್ದ. ಅವನ್ ಪೇಜಲ್ಲಿ ಟಾಪ್ ಬಂದು ನೋಡ್ದ.
ಒಂದ್ ಕ್ಷಣ ಗಾಬ್ರಿ ಆದ. ಅವನ್ ನಾಲ್ಗೆ ಹೊರಳ್ದೆ ಪದಗಳೆಲ್ಲ ಗಂಟ್ಲಲ್ಲೇ ಸಿಕ್ಹಾಕೊಂಡ್ವು. ಸಿದ್ಧಾರ್ಥಣ್ಣ, ಸಿದ್ಧಾರ್ಥ್ ಅಂತ ಅವನು ಭಯದಲ್ಲಿ ಹೇಳ್ದ. ಸಿಹಿಗೆ ಎಲ್ಲ ಅರ್ಥ ಆಯ್ತು. ಅವ್ನ್ ನಡ್ಗೋ ವಾಯ್ಸ್ ನೋಡಿ ಇದು ಅವಳ ಡ್ಯಾಡಿ ಅಂತ ಕನ್ಫರ್ಮ್ ಆಯ್ತು. ವಾವ್ ಡ್ಯಾಡಿ ಡ್ಯಾಡಿ ಅಂತ ಅವಳು ಎಕ್ಸೈಟ್ ಆಗಿ ಜೋರಾಗಿ ಹೇಳಿದ್ಲು. ಆಮೇಲೆ ಅವಳು ನಾಲ್ಗೆ ಕಚ್ಕೊಂಡ್ಲು, ಮಾತ್ನ ಟರ್ನ್ ಮಾಡಿದ್ಲು. I mean sponsor dad, thank you so much ಅಂತ ಮುದ್ದಾಗಿ ಕರೆದ್ಲು. ಸಿದ್ಧಾರ್ಥ್ ಸ್ಪೀಚ್ಲೆಸ್ ಆದ. ಆ ಹುಡ್ಗಿ ಫೆಮಿಲಿಯರ್ ವಾಯ್ಸ್, ಮಾತಾಡೋ ಸ್ಟೈಲ್ ಅವನನ್ನ ತುಂಬಾ ಇಂಪ್ರೆಸ್ ಮಾಡಿತ್ತು. ಅಷ್ಟೇ ಅಲ್ಲ, ರೋಹನ್ ಇದೇ ರೀತಿ ಮಾತಾಡ್ತಾನೆ ಅಂತ ಸ್ಟ್ರಾಂಗ್ ಆಗಿ ಅನಿಸ್ತು. ಅದೂ ಅಲ್ದೆ ಸ್ವೀಟ್ ಆಗಿ ಡ್ಯಾಡಿ ಅಂತ ಕರಿತಿದ್ಲು. ನಂಗೇನಾಗಿದೆ ಇವತ್ತು? ನಾನ್ ಯಾವತ್ತೂ ಈ ಸ್ಟ್ರೀಮಿಂಗ್ ಎಲ್ಲ ನೋಡೋನೇ ಅಲ್ಲ. ಅದ್ರಲ್ಲೂ ಈ ಚಿಕ್ಕ ಹುಡ್ಗಿ ಮಾತ್ಗೆ ನಾನ್ಯಾಕಿಷ್ಟೊಂದ್ ಫಿದಾ ಆಗಿದ್ದೀನಿ? ನಂಗ್ಯಾಕೆ ಇವಳ್ ಮಾತ್ನ ಕೇಳ್ಬೇಕು ಅನಿಸ್ತಿದೆ? ಇದ್ಯಾಕೋ ಅತಿ ಆಯ್ತು ಅಂತ ಅವನು ಅಲ್ಲಿಂದ ಲಾಗೌಟ್ ಆಗ್ಬೇಕು ಅಂದ್ಕೊಂಡ. ಆಗ ಸಡನ್ನಾಗಿ ಸಿಹಿ ಹೇಳಿದ್ಲು, ಸ್ಪಾನ್ಸರ್ ಡ್ಯಾಡ್, ನೀವು ನನ್ ಗೇಮ್ ನೋಡೋಕೆ ಇಷ್ಟಪಡ್ತೀರಾ? ನನ್ ಗೇಮ್ಸಲ್ಲಿ ತುಂಬಾ ಚೆನ್ನಾಗಿದ್ದೀನಿ. ನೀವ್ ಈ ಗೇಮ್ನ ನೋಡಿದ್ರೆ ನಿಮ್ಗೂ ಆಡ್ಬೇಕು ಅನ್ಸ್ಬಹುದು. ಅಷ್ಟು ಸೂಪರ್ ಆಗಿ ಆಡ್ತೀನಿ ನಾನು ಅಂತ ಅವಳಂದ್ಲು. ಲಾಗೌಟ್ ಬಟನ್ ಪ್ರೆಸ್ ಮಾಡ್ತಿದ್ದವನು ಸಡನ್ನಾಗಿ ಬ್ಯಾಕ್ ಬಟನ್ ಪ್ರೆಸ್ ಮಾಡ್ದ. ಅವನ್ ಕೂಡ ಸಿಹಿ ಗೇಮ್ಸ್ನ ನೋಡೋಕೆ ಶುರು ಮಾಡ್ದ. ಪ್ರೀತಮ್ ಗೇಮ್ ಆಡ್ತಿರೋದು 5 ವರ್ಷದ ಚಿಕ್ಕ ಹುಡುಗಿ ಜೊತೆನಾ ಅನ್ಕೊಂಡು ಸಿದ್ಧಾರ್ಥ್ಗೆ ಆಶ್ಚರ್ಯ ಆಯ್ತು. ಆದ್ರೂ ಅವನಿಗೆ ಆ ಪುಟ್ಟ ಹುಡುಗಿ ಸ್ಕಿಲ್ಸ್ ನೋಡಿ ಖುಷಿನೂ ಆಯ್ತು. ಓ ಸಾರಿ ಸ್ಪಾನ್ಸರ್ ತಾತ ಮತ್ತೆ ಡ್ಯಾಡಿ, I am very hungry. ನಾನೀಗ ಲಾಗೌಟ್ ಆಗ್ತಿದ್ದೀನಿ. ಇವತ್ ನಮ್ಮನೇಲಿ ಏನ್ ಮಾಡಿದಾರೋ ಗೊತ್ತಿಲ್ಲ, ಘಮಘಮ ಅಂತ ಪರಿಮಳ ಬರ್ತಾ ಇದೆ, ನಾನ್ ಹೋಗ್ತಾ ಇದ್ದೀನಿ ಅಂತ ಕ್ಯೂಟ್ ಆಗಿ ಹೇಳಿದ್ಲು. ಈಗ ಸಿಹಿ ಅವನಿಗೆ ಸ್ಪಾನ್ಸರ್ ಡ್ಯಾಡಿ ಅಂತ ಹೇಳಿರ್ಲಿಲ್ಲ, ಬದ್ಲಾಗಿ ಡ್ಯಾಡಿ ಅಂತ ಹೇಳಿದ್ಲು. ಗೇಮಲ್ಲಿ ಡೀಪ್ ಆಗಿ ಮುಳುಗಿದ್ದ ಸಿದ್ಧಾರ್ಥ್ ಈಗ ರಿಯಾಲಿಟಿಗ್ ಬಂದ. ಅವನು ಕೂಡ ಸ್ಟ್ರೀಮಿಂಗ್ ಆಪಿಂದ ಲಾಗೌಟ್ ಆಗಿ ಫೋನನ್ನ ಟೇಬಲ್ ಮೇಲಿಟ್ಟ. ರೋಹನ್ ಬುಕ್ಕಲ್ಲಿದ್ದ ಯಾವ್ದೋ ಕ್ವೆಶ್ಚನ್ಗೆ ಆನ್ಸರ್ ತಿಳಿದೆ ಸಿದ್ಧಾರ್ಥ್ ಹತ್ರ ಕೇಳ್ಬೇಕು ಅಂದ್ಕೊಂಡು ಅವನ್ ಮುಂದೆ ಬಂದು ನಿಂತಿದ್ದ. ಆದ್ರೆ ಅವನು ಯಾವ್ದೋ ಯೋಚನೆಲಿ ಮುಳುಗಿದ್ದ. ಇದನ್ನ ನೋಡಿ ರೋಹನ್ ಎಕ್ಸ್ಪ್ರೆಷನ್ ಲೆಸ್ ಆಗಿ ನಿಂತ್ಕೊಂಡಿದ್ದ. ಕೈನ ಗಲ್ಲಕ್ ಕೊಟ್ಟು ತುಂಬಾ ಡೀಪಾಗಿ ಯೋಚಿಸಿ ಸಿದ್ಧಾರ್ಥ್ ಹೇಳ್ದ, ರೋಹನ್, ಒಂದ್ಸರಿ ಡ್ಯಾಡಿ ಅಂತ ಕರಿ. ಸಿದ್ಧಾರ್ಥ್ಗೆ ಆ ಸ್ವೀಟ್ ಪ್ರಿನ್ಸೆಸ್ ಪದೇ ಪದೇ ಡ್ಯಾಡಿ ಅಂತ ಕರೆದಾಗ ಅವನ ಮನ್ಸಲ್ಲಿ ಸಾಫ್ಟ್ ಕಾರ್ನರ್ ಹುಡ್ಕೊಂತಿತ್ತು. ಎಲ್ಲಾ ಮಕ್ಳು ಅವ್ರ ಡ್ಯಾಡಿನ ಕರೆಯೋದು ಮುದ್ದಾಗೇ ಇರುತ್ತೆ. ಆ ಲಿಟಲ್ ಗರ್ಲ್ ನನ್ನ ತುಂಬಾ ಕ್ಯೂಟ್ ಆಗಿ ಡ್ಯಾಡಿ ಅಂದ್ಲಲ್ಲ, ನಂಗ್ ಯಾಕೋ ಅವಳ ಡ್ಯಾಡಿ ಅಂದ್ರೆ ತುಂಬಾ ಖುಷಿ ಆಗ್ತಿದೆ, ಯಾಕಿರ್ಬಹುದು ಅಂತ ಸಿದ್ಧಾರ್ಥ್ ಯೋಚಿಸ್ತಿದ್ದ. ಆದ್ರೆ ಅವನ್ ಮುಂದೆ ನಿಂತಿದ್ದ ರೋಹನ್ ಮುಖ ಸೀರಿಯಸ್ ಆಗಿತ್ತು. Daddy, anything wrong?
Should I call the doctor ಅಂತ ಕೇಳ್ದ. ರೋಹನ್ ಅವನ್ ತಂದೆ ತಮಾಷೆ ಮಾಡ್ತಿದ್ದಾನೆ ಅಂದ್ಕೊಂಡಿದ್ದ. ಬಟ್ ಸಿದ್ಧಾರ್ಥ್ ಮುಖದಲ್ಲಿ ಚಿಕ್ಕ ಸ್ಮೈಲ್ ಕೂಡ ಇರ್ಲಿಲ್ಲ. Let's go, ಮನೆಗ್ ಹೋಗೋಣ, ಲಂಚ್ ಟೈಮ್ ಆಯ್ತು ಅಂತ ರೋಹನ್ ಕೈ ಹಿಡ್ಕೊಂಡು ಹೊರಟ. ಅವರಿಬ್ರು ಮನೆಗ್ ಬಂದಾಗ ಊಟದ್ ಸಿದ್ಧತೆ ನಡೀತಿತ್ತು. ರೋಹನ್ ಜೊತೆ ಡೈನಿಂಗ್ ಟೇಬಲ್ಗೆ ಬರ್ತಿದ್ದ ಸಿದ್ಧಾರ್ಥ್ ನೋಡಿ ಪ್ರೀತಮ್ ಸ್ಮೈಲ್ ಮಾಡ್ದ. ಅವನು ಆಲ್ರೆಡಿ ಊಟಕ್ ಕೂತಿದ್ದ. ಅವನು ಹ್ಯಾಪಿಯಾಗಿ ಊಟ ಮಾಡ್ತಿದ್ದ. ಮಕ್ಳ ಜೊತೆ ಗೇಮ್ ಆಡ್ಕೊಂಡು ಎಷ್ಟ್ ಆರಾಮಾಗಿದ್ದಾನೆ ಪ್ರೀತು, ಸ್ಟಡೀಸ್ ಬಗ್ಗೆ ಗಮನ ಕೊಡೋದಂತೂ ಇಲ್ವೇ ಇಲ್ಲ ಅಂತ ಸಿದ್ಧಾರ್ಥ್ ಮನ್ಸ್ನಲ್ಲೇ ಅಂದ್ಕೋತಿದ್ದ. ಪ್ರೀತು, ಇವತ್ತು ಸ್ಟ್ರೀಮಿಂಗಲ್ಲಿ ನಿನ್ ಜೊತೆ ಗೇಮ್ ಆಡ್ತಿದ್ದ ಮಗು ಯಾರು ಅಂತ ಅವ್ನ್ ಕೇಳ್ದ. ಪ್ರೀತಮ್ ಶಾಕ್ ಆದ. ಅವನ ಗಂಟ್ಲಲ್ಲಿ ಇದ್ದ ಅನ್ನ ಅಲ್ಲೇ ಸಿಕ್ಕಾಕೊಳ್ತು. ಅವನು ಜೋರಾಗಿ ಕೆಮ್ಮೋಕ್ ಶುರು ಮಾಡ್ದ. ಇವತ್ತು ಲೈವ್ ಸ್ಟ್ರೀಮಿಂಗಲ್ಲಿ ಗೇಮ್ಸ್ ಆಡ್ದವ್ರು ನಾನು ಮತ್ತೆ ನಿನ್ ಮಗಳು ಅಂತ ಕೂಲಾಗಂದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.